ಒಂದು ತುಂಬ ಸಂತೋಷ ಆಗ್ತಾ ಇದೆ, 31 ವರ್ಷದ ಜೊತೆಗೆ ಭಾವನಾ ಪುಸ್ತಕ ಬಿಡುಗಡೆ ಮಾಡ್ತಿರೋದು, ನೀವೆಲ್ಲರೂ ಸೇರಿ ಅವ್ರನ್ನ ಹಾರೈಸ್ತಿರೋದು. ವೇದಿಕೆಯಲ್ಲಿರೋ ಎಲ್ರಿಗೂ ನನ್ನ ತುಂಬ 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 ಧನ್ಯವಾದಗಳು. ಬಹಳ ಸಂತೋಷ ಆಗ್ತದೆ ನನಗೆ. ನಾನು ಕೇಳಿರೋದು ಇವ್ರ ಮಾತುಗಳಷ್ಟೇ, ಇನ್ನೆಲ್ಲರದ್ದು ನಾನು ಕೇಳಲಿಲ್ಲ. ಅವರೆಲ್ಲ ಖಂಡಿತವಾಗ್ಲೂ ರವಿಯವ್ರಿಗೆ ತುಂಬ ಬೇಕಾದವರು, ಆತ್ಮೀಯರು. ಅವ್ರ ಬಗ್ಗೆ ರವಿಯವ್ರು ಯಾವಾಗಲೂ ನಮ್ಮ ಮನೆಯಲ್ಲಿ ಹೇಳ್ಕೊಳ್ತಲೇ ಇರೋರು. ಅದು ತುಂಬ ಸಂತೋಷ ಆಗ್ತಿತ್ತು. ಅವರ ಯಾರು ಲಕ್ಷ್ಮಣರಾವ್ ನೆನ್ಸ್ಕೊಂಡಾಗಂತೂ ಅವ್ರು ಯಾವಾಗಲೂ ಗೋಪಿ ಹಾಡು ಜ್ಞಾಪಿಸ್ಕೊಳ್ಳೋರು, ಹಾಡೋರು ಕೂಡ. ಅದನ್ನೆಲ್ಲ ಪ್ರತಿಯೊಂದು ತುಂಬ ಮಜವಾಗಿರೋರು. ಆಮೇಲೆ ಅವ್ರು ಹೇಳ್ದಂಗೆನೆ hibanglore ಮನೆ ಮಾಡ್ಕೊಂಡಾಗ ಇಲ್ಲೇ ಇದ್ದಾರೆ ನಮ್ಮ ಎದುರುಗಡೆ ಮನೆಯವರು. ಅವ್ರಿಗೆ ಯಾರ್ಯಾರೋ ಕೇಳಿದ್ರಂತೆ, ನಮ್ಮ ಮನೆಗೆ ಅವಾಗ ಕೆ ಆರ್ ರೋಡಲ್ಲಿತ್ತು, ಇಲ್ಲಿ ಪರಿಮಳ ರೆಡ್ಡಿ ಬಂದಿದ್ದಾರೆ ನಮ್ಮ ಫ್ರೆಂಡ್ ಅವರು. ಅವ್ರ ಮನೆ ಎದುರಿಗೆ ನಮ್ಮ ಮನೆ ಇದ್ದಿದ್ದು ಕೆ ಆರ್ ರೋಡಲ್ಲಿ, ನಾವು ಮನೆ ಕೊಂಡ್ಕೊಂಡಿದ್ವಿ. ಆಗ ಅವರು ರವಿಯವರು 15 ದಿವಸಕ್ಕೊಂದ್ಸಲನೋ ಯಾವಾಗ ಒಂದ್ಸಲ ಬರೋರು. ಅಲ್ಲಿ ಸುದ್ದಿ ಏನ್ ಹರಡಿತ್ತು ಅಂದ್ರೆ, ಈ ಮನೆಗೆ ravibelagere ಆಗಾಗ್ಗೆ ಬಂದು ಹೋಗ್ತಾರೆ. ಬಂದೊಂದ್ಸಲ ಬಂದಾಗ ಯಾರೋ ಹೇಳಿದ್ ಬಂದಾಗ ಹೇಳ್ದೆ ನೋಡಿ ಹಿಂಗ್ ಸುದ್ದಿ ಹರಡಿದ್ಯಂತೆ, ಯಾವ ravibelagere ಯಾರೋ ಈ ಮನೆಗೆ ಬರ್ತಾರಂತೆ, ಆಗಾಗ್ಗೆ ಬರ್ತಾ ಇರ್ತಾರಂತೆ ಅಂತ ಅಂದ್ಬಿಟ್ಟು, ನಮ್ಮನೇನೆ ಇದು ಅಂತ ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ ಅಂತ. ಆಮೇಲೆ ಅವ್ರು ನೋಡಂಗ ಆಗಿದೆ ನಮ್ಮ ಪರಿಸ್ಥಿತಿ ಅಂತೇಳಿ. ನಿಜವಾಗ್ಲೂ ತುಂಬಾನೇ ಧ್ಯೇಯತೆ ಅವರಲ್ಲಿ ಇದ್ದಿದ್ದ ಒಂದ್ ರೀತಿಯ ಕೆಲಸದ ಉತ್ಕಟತೆ. ನಾನು ಯಾವತ್ತೂ ಅವರಿಗೆ ಅಡ್ಡಿ ಮಾಡ್ತಿರ್ಲಿಲ್ಲ. ನನಗೆ ಗೊತ್ತಿತ್ತು. ಮೊದಲು ಸ್ವಲ್ಪ ದಿವಸ ಕುಡಿದು ಬರೋರು, ಅದನ್ನ ಖಂಡಿಸ್ತಿದ್ದೆ. ಆಮೇಲೆ ದುಡಿಯಕ್ ಶುರು ಮಾಡೋರು, ಆಗ ಹೇಳ್ತಿದ್ದೆ, ನೀವು ದುಡಿದು ಬರ್ತೀರಾ, ನಾನು ಯಾವತ್ತೂ ಏನೂ ಹೇಳಲ್ಲ ನಿಮ್ಗೆ ಅಂತ. ಸ್ವಲ್ಪ ದಿವಸ ತುಂಬಾ ಡೆಡಿಕೇಶನ್ ಇತ್ತು ಅವರಿಗೆ. 3 ವರ್ಷ ಪತ್ರಿಕೆ ಮಾಡುವಾಗ ಅವ್ರು ಒದ್ದಾಡಿದ್ದು ನಾನು ನೋಡಿದ್ದೀನಿ. ಪತ್ರಿಕೆ ಹೊರಗೆ ತಂದ್ರು ಗೊತ್ತು ಅವ್ರಿಗೆ. ಬಳ್ಳಾರಿ ಪತ್ರಿಕೆ ಮಾಡುವಾಗ ಅವರಲ್ಲಿ ಇದ್ದಿರೋ ಛಲ ನಂಗೆ ಗೊತ್ತಾಗಿತ್ತು. ಅಂತ ಸಣ್ಣ ಊರಲ್ಲಿ ಮೊಳೆಗಳನ್ನ ಜೋಡಿಸಿ ಎಷ್ಟು ವಿಷಯಗಳನ್ನ ಬರೆದು ಅದನ್ನ ಪತ್ರಿಕೆನ 4 ಶೀಟ್ ತರ್ತಾ ಇದ್ರಲ್ಲ, ಪ್ರಿಂಟಿಂಗ್ ಪ್ರೆಸ್ ತಗೊಂಡು ಸಾಲ ಮಾಡಿ ನನ್ ಬರೋಂಥ ಪುಡ್ಗೋಸಿ ಸಂಬಳ, ಅದು ಅವ್ರ ಅಮ್ಮಂದು ಒಂದು 600 ರೂಪಾಯಿ ಪೆನ್ಷನ್ನು, ಅದನ್ನೆಲ್ಲ ಹಾಕೊಂಡು ಮಾಡಿದ್ರೆ ಬಳ್ಳಾರಿ ಪತ್ರಿಕೆ ಇಡೀ ಮನೆ ಮನೇಲಿ ಹೆಸರು ಮಾಡಿತ್ತು. ಅಲ್ಲೇ ನನಗೆ ಅನ್ಸಿತ್ತು, ಇವ್ರು ಏನೋ ಮಾಡ್ತಾರೆ, ಏನೋ ಸಾಧಿಸ್ತಾರೆ. ಯಾವ ಕೆಲ್ಸಕ್ಕೂ ನಾನು ಅಡ್ಡಿ ಮಾಡಕ್ ಹೋಗ್ಲಿಲ್ಲ ಅಂತಿದ್ದೆ. ಒಂದ್ ಕೆಲಸ ಬಿಟ್ಟು ಬಂದ್ರೆ, ಏ ಬಿಡಿ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡ್ತೀರಾ ನೀವು, ಬಿಟ್ಟು ಬಂದಿದ್ದೆ ಒಳ್ಳೇದಾಯ್ತು ಅಂತಿದ್ದೆ. ನಿಂಗೇನು ಬೇಜಾರಾಗಲ್ವಾ, ನನ್ನ ಕೆಲ್ಸನೇ ಸರಿ ಮಾಡಲ್ಲ, ಎಲ್ಲಿ ಹೋದ್ರು ವಾಪಸ್ ಬರ್ತೀನಿ, ಬೇಡ ಅಂತೀನಿ, ನೀನ್ ಸಂಬಳದಲ್ಲೇ ಬದುಕ್ತಿದ್ದೀನಿ ಅಂತೆಲ್ಲ ಅಂದಾಗ ನಂಗೆ ತುಂಬಾ ಬೇಜಾರಾಗೋದು. ಹಾಗೆಲ್ಲ ಅಲ್ವೇಲ್ಲ, ನಿಮ್ಮಲ್ಲಿ ಕ್ರಿಯೇಟಿವಿಟಿ ತುಂಬಾ ಇದೆ, ನಿಮ್ಗೆ ಒಳ್ಳೆ ಚಾನ್ಸ್ ಇದೆ, ನೀವು ಮಾಡೇ ಮಾಡ್ತೀರಾ, ಕುತ್ಕೊಂಡು ಪುಸ್ತಕ ಬರೆಯೋರು. ಈಗ ಕೆಲವೊಂದು ವಿಷಯಗಳನ್ನ ಹೇಳಲೇಬೇಕು, ತುಂಬಾ ಜನಕ್ಕೆ ಗೊತ್ತಿದೆ. ರಾಜ ಚೆಂಡೂರು ಒಂದಷ್ಟು ಪುಸ್ತಕಗಳನ್ನ ತಂದ್ಕೊಡೋರು, ಯಂಡಮೂರಿ ವೀರನಾಥ್ ಅವ್ರದ್ದು. ಯಂಡಮೂರಿ ಅವ್ರಂದ್ರೆ ರವಿ ಅವ್ರ ಫ್ಯಾನು, ತುಂಬಾ ಇಷ್ಟ ಆಗೋದು ಅವ್ರು. ನಾನು ಅವರು ತೆಲುಗು ನನ್ನ ಕೈಲಿ ಓದಿಸಿದ್ರು, ಓದ್ ನೋಡಿ ಇಂಟ್ರೆಸ್ಟ್ ಇರತ್ತೆ ಅಂತ.
ಅವರ ಪುಸ್ತಕಗಳನ್ನ ಕನ್ನಡದಲ್ಲಿ ಇವರು ಒಂದೇ ದಿವಸ ಕೂತ್ಕೊಂಡು ಒಂದ್ ದಿವಸ ಅಥವಾ 2 ದಿವಸದಲ್ಲಿ ಇಡೀ ಬುಕ್ ಬರೆದು ಕೊಡೋರು. ಅದೆಲ್ಲ ಹೆಸರು ಅವರೇ ಹಾಕೊಡೋರು. ಚೆಂಡೂರು ಹೇಳಿದ್ರು ಮೊದ್ಲೇನೆ, ನನಗೆ ತುಂಬ ದುಡ್ಡಿನ ಸಹ ಅವಶ್ಯಕತೆ ಇದೆ, ನನ್ನ ಫ್ಯಾಮಿಲಿಗೆ ನಾನು ಏನೂ ಹೆಲ್ಪ್ ಮಾಡ್ತಾ ಇಲ್ಲ, ನನಗೆ ಬೇಕಾದ್ ಕೂಡ ನನಗೆ ಸಿಗ್ತಾ ಇಲ್ಲ, ನನಗೆ ಪುಸ್ತಕ ಬರೆಯೋಕೆ ಅವಕಾಶ ಕೊಡಿ ಅಂದರೆ, ಆಯ್ತಪ್ಪ ನೀನು ಟ್ರಾನ್ಸ್ಲೇಷನ್ ಮಾಡಿಕೊಡು, ನಾನು ನನ್ನ ಹೆಸರಿರುತ್ತೆ ಅಂದರೆ ಪರವಾಗಿಲ್ಲ ಅಂದರು. ಅವಾಗ ಮನೆಗೆ ಬಂದು ಪುಸ್ತಕಗಳು ಕೊಟ್ಟೋಗೋರು ಅವರು, ತೆಲುಗು ಬುಕ್ಗಳನ್ನ ಇವ್ರು ಅನುವಾದ ಮಾಡಿ ಕೊಡೋರು, ಅವ್ರ ಹೆಸರು ಹಾಕೋರು. ಆ ಥರ ಬರೆದು ಪ್ರತಿ ಒಂದು ನಿಮಿಷನೂ ವೇಸ್ಟ್ ಮಾಡ್ದಂಗೆ ಮಾಡಿ ಕೊನೆಯಲ್ಲಿ ನಾನು ಮಾಡೇ ಮಾಡ್ತೀನಿ. ಎಷ್ಟೋ ವಿಷಯಗಳೇನು ಶಾಮರಾವ್ನಂತೂ ತುಂಬ ಮಾಡ್ಕೊಂಡ್ರು. ನನಗೆ ಅವ್ರನ್ನ ಬಿಟ್ಟು ಬರೋಷ್ಟು ಒಂಥರ ಮೋಹ ಬೆಳೆದ್ಬಿಟ್ಟಿದೆ ಅವ್ರ ಮೇಲೆ. ನನಗೆ ಬೈಸ್ಕೊಂಡ್ರು ನಾ ಅವ್ರ ಜೊತೆ ಇರಬೇಕು ಅನ್ನೋ ಥರ ಆಗೋಗಿದೆ. ಕೊನೆಯಲ್ಲಿ ಆಯ್ತದು. ಅವ್ರು ಹೇಳ್ದಂಗೆನೆ ಗುರು ಹೆಗಲ ಮೇಲಿನ ಹೆಣ ಬಿಡ್ಲೇಬೇಕು ಅನ್ನೋ ಒಂದು ಸಿದ್ಧಾಂತ ಅವರಲ್ಲಿ ಏನಿತ್ತು ಅದು ಬಿಡ್ಲೇಬೇಕಾಯ್ತು. ಬಿಡೋ ಥರ ಶಾಮರಾವು ಮಾಡ್ಕೊಂಡ್ರು. ಕೊನೇಲಿ ಪಾಪ ಆ ಅಜ್ಜನೇ ನಮ್ಮ ಮನೆಗೆ ಬಂದು ಕೋರ್ಟಲ್ಲಿ ಕೇಸಿಗೆ ಎಷ್ಟು ಅಲ್ದಾಡಿದ್ರು ಅಂದ್ರೆ ಇವ್ರು ಬಿಡ್ಲಿಲ್ಲ, ಹೋದ್ರು, ಅವ್ರಿಗೆ ಸಹಾಯ ಮಾಡೋಕ್ಕೋಸ್ಕರ ಹೋದ್ರು. ಅದೆಲ್ಲ ಒಂದ್ ರೀತಿ ಇತಿಹಾಸ ಜ್ಞಾಪಿಸ್ಕೊಂಡು ಹೋದ್ರೆ ಘಟನೆಗಳು ಲಕ್ಷಾಂತರ ಹೇಳಕ್ಕಾಗಲ್ಲ. ಎಲ್ಲಾ ರೀತಿನಲ್ಲೂ ಈ ಮಕ್ಳಿಗೂ ಎಷ್ಟೋ ವಿಷಯಗಳು ಗೊತ್ತಿದೆ, ಎಷ್ಟೋ ವಿಷಯಗಳು ಗೊತ್ತಿಲ್ಲ. ಅವ್ರ ಜೊತೆಗೆ ಹಂಗೆ ಓಡಾಡಿದ್ದಾರೆ. ಅಪ್ಪನಿಗೆ ಎಷ್ಟು ಸಪೋರ್ಟ್ ಆಗಿದ್ರು ಪ್ರತಿಯೊಬ್ರು ಅಂತಂದ್ರೆ ಅವ್ರೊಂಥರ ಸಂತೋಷ ಪಡೋರು. ಒಂದೊಂದ್ಸಲ ಮನೆಗೆ ಸಿಗ್ತಿರ್ಲಿಲ್ಲ, ಬರ್ತಲೇ ಇರ್ಲಿಲ್ಲ. ಆಫೀಸಿಗೆ ಹೋದ್ರೆ ಎಲ್ಲೋ ಇರೋರು, ಆಫೀಸಿಗೆ ಹೋದ್ರೆ ಎಲ್ಲೋ ಒಂದ್ ಮಾತಾಡ್ಸಿ ಒಬ್ರು ಮಲ್ಕೊಳ್ಬೇಕು, ನೀವು ಹೋಗಿ ಮನೆಗೆ ಏನ್ ಕಳ್ಸೋರು. ಎಲ್ಲವನ್ನು ದಾಟಿ ಬಂದಿದ್ವಿ ನಾವು. ಅದೇ ನೆನ್ಸ್ಕೊಂಡ್ರೆ ಎಷ್ಟು ನಡೀತಾ ಇದೆ. ಭಾವನಾ ಧೈರ್ಯ ಮಾಡಿ ಪತ್ರಿಕೆ ಮಾಡಿದ್ಲು. ನಮ್ಗೆಲ್ಲ ಅರ್ಧಂಬರ್ಧ ಮನ್ಸು ಏನಾಗತ್ತೋ ಏನಾಗತ್ತೋ ಅಂತ. ಇವಾಗ ಅವಳ ಪುಸ್ತಕ ಬಿಡುಗಡೆವರೆಗೂ ಬಂದ್ಲು ಅಂದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಒಂಥರ ಎಲ್ಲರೂ ನಿಮ್ಮೆಲ್ಲರ ಹಾರೈಕೆ ಒಳಗಿರ್ಲಿ. ಅವಳನ್ನ ಆದಷ್ಟು ಬೆಳೆಸಿ, ಅವಳು ಬೆಳೆಯೋದಕ್ಕೆ ಸಿದ್ಧಲಾಗಿದ್ದಾಳೆ. ಅವಳಲ್ಲಿ ಡೆಡಿಕೇಶನ್ ಇನ್ನೂ ಸ್ವಲ್ಪ ಬರ್ಬೇಕು. ನಾನು ಯಾವಾಗ್ಲೂ ಅವಳಿಗೆ ಹೇಳ್ತೀನಿ, ಇನ್ನೂ ನೀನು ಅಪ್ಪನ ಥರ ವರ್ಕ್ ಮಾಡ್ಬೇಕು, ನೀನು ಅಪ್ಪನಲ್ಲಿ ನೀನ್ ಕಾಲ್ ಭಾಗನೂ ಮಾಡ್ತಾ ಇಲ್ಲ, ಮಾಡು, ನೀನ್ ಖಂಡಿತ ಬೆಳಿತೀಯ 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 ಅಂತ ಹೇಳ್ತಲೇ ಇರ್ತೀನಿ. ಅವಳು ಅದನ್ನ ನನ್ನ ಬಗ್ಗೆ ತುಂಬಾ ಗೌರವ ಇಟ್ಕೊಂಡಿದ್ದಾಳೆ, ಪ್ರೀತಿ ಇಟ್ಕೊಂಡಿದ್ದಾಳೆ. ಬೈದ್ರೆ ತುಂಬಾ ಬೈಯಕ್ಕೂ ಮನ್ಸಾಗಲ್ಲ, ತುಂಬಾ ಹತ್ತು ಬಿಡ್ತಾಳೆ, ನಂಗೆ ಯಾರು ಅಳೋದು ನೋಡೋಕ್ಕಾಗಲ್ಲ. ಅವಳಿಗೆ ಅದನ್ನೇ ಹೇಳ್ತೀನಿ, ಇಲ್ಲ ನೀನು ತುಂಬಾ ಚೆನ್ನಾಗಿ ಬರೀತೀಯ ಕಣೆ, ನಿನ್ನೆಲ್ಲ ಬರವಣಿಗೆ ಇದೆ, ಖಂಡಿತ ಮಾಡು ಅಂತ ಹೇಳ್ತೀನಿ. ಮತ್ತೆ ಏನು ಯಾರಲ್ಲಿ ಏನನ್ನ ಕೇಳ್ಕೋಬೇಕು ಅನ್ನೋದು ನನಗೆ ಬೇಗ ಗೊತ್ತಾಗಲ್ಲ. ಒಂದಂತಂದ್ರೆ ನೀವೆಲ್ಲರೂ ಪತ್ರಿಕೆ ಓದೋ ಅಭ್ಯಾಸ ಮಾಡ್ಕೊಳ್ಳಿ. ಈಗಿನ ಜರ್ನಲಿಸಮ್ ಓದ್ತಿರೋ ಮಕ್ಕಳುಗಳು ಹೇಳ್ತಾ ಇದ್ದೀನಿ, ನೀವು ಎಲ್ಲ ಬರೆಯೋಕೆ ಪ್ರಯತ್ನ ಪಡಿ. ನಿಮ್ಮ ಬರವಣಿಗೆಗಳು ಮುಂದೆ ಎಲ್ಲರಿಗೂ ದಾರಿದೀಪ ಆಗ್ಬೇಕು. ಎಲ್ಲ ರವಿಯವ್ರನ್ನ ಇವಾಗ ಹೇಗೆ ನೀವು ಜ್ಞಾಪಿಸ್ಕೊತಿದ್ದೀರೋ, ನೀವು ಪ್ರತಿಯೊಬ್ರು ನೀವು ಅವರ ಜೊತೆಗೆ ನೀವು ಹೋಗೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನನಗೆ ಒಂದಷ್ಟು ಘಟನೆಗಳನ್ನ ಹೇಳ್ಬೇಕು ಅಂತ ತುಂಬಾ ಆಸೆ ಆಗತ್ತೆ, ಆದ್ರೆ ಹೇಳಕ್ಕೂ ಒಂಥರ ಕಷ್ಟನೇ ಆಗತ್ತೆ. ಒಂದು ಸಲ ಏನಾಗಿತ್ತು, ಅವ್ರು ಕುಡ್ತಾ ಒಂದ್ ಸ್ವಲ್ಪ ವರ್ಷ ಬಿಡಕ್ಕೆ ಒಂದ್ ಕಾರಣ ಆಯ್ತು, ಒಂದ್ ಘಟನೆ.
ಪ್ರಜಾಜಾಗೃತಿ ಸಂಘ ಮಾಡಿದ್ರು ಬಳ್ಳಾರಿನಲ್ಲಿ. ಆ ಸಂಘದಿಂದ ಲಂಚನ ಪೂರ್ತಿ ಹೊಡೆದೋಡ್ಸಿದ್ರು. ದೊಡ್ಡ ದೊಡ್ಡ ಆಫೀಸ್ಗಳಲ್ಲಿ ಸಂಘದವರು 5-6 ಮಂದಿ ಹೋಗಿ ಕೂತ್ಕೊಂಡ್ಬಿಡೋರು. ಒಬ್ಬ ಒಂದಷ್ಟು ಪೆನ್ಷನ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ, ಸುದ್ದಿಗಳು ಏನ್ ಬರೋದು, ದೂರು ಏನ್ ತರೋರು, ಅವ್ರನ್ನ ಕರ್ಕೊಂಡೋಗೋರು. ಆ ಆಫೀಸರ್ ಹಿಂದೆ ಇವರು ಲಂಚ ಸ್ವೀಕರಿಸುವುದಿಲ್ಲ, ನಿಮ್ಮ ಕೆಲಸ ಈಗಲೇ ಆಗುತ್ತದೆ ಅಂತ ಒಂದು ಬ್ಯಾನರ್ ಇರೋದು. ಇಬ್ರು ಆ ಕಡೆ ಈ ಕಡೆ ಬ್ಯಾನರ್ ಹಿಡ್ಕೊಂಡು ನಿಂತ್ಬಿಡೋರು. ಇವರು ಬರೋರು, ಯಾರು ತೊಂದ್ರೆಲಿರೋರು ಬರೋರು, ಸ್ವಾಮಿ ಏನ್ ಬರೋರು, ಬಾಪ್ಪ ಸೈನ್ ಆಗೋದು ಸರಿ ಹೊರಡ್ತಿರು, ಹೋಗಿತ್ತು. ನೆಕ್ಸ್ಟ್ ಡೇ ಬ್ಯಾಂಕಲ್ಲಿ ಅವ್ರಿಗೆ ಬೇಕಾದ ಸಿಗೋದು. ಎಷ್ಟು ಕೇಸಿಂಗ್ ಮಾಡಿದ್ರು ಅಂದ್ರೆ, ಪ್ರಜಾಜಾಗೃತಿ ಸಂಘದವ್ರು ಬರ್ತಾರಪ್ಪ ಅಂತಂದ್ರೆ ಅದು ಈ ಆಫೀಸರ್ಗಳು, ಊರು, ಇವನ್ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ದೊಡ್ಡ ಲಂಚಕೋರರು ಇಟ್ಕೊಂಡಿದ್ರು. ಎಲ್ಲವನ್ನು ಇವರು ನೋಡಿ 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 ಹುಡುಕಿ ಹುಡುಕಿ ಆಮೇಲೆ ಹೇಳೋರು, ಅವ್ರನ್ನ ಕರೆದು ಒಂದು ದೊಡ್ಡ ಮೀಟಿಂಗ್ ಮಾಡಿ, ಯಾವುದೇ ಕಾರಣಕ್ಕೂ ಬಡವರಿಗೆ ಅನ್ಯಾಯ ಮಾಡಬೇಡಿ, ಪೆನ್ಷನ್ ತಗೊಳ್ಳೋರು ಪಾಪ ಎಷ್ಟು ದುಡ್ದಿರ್ತಾರೆ, ಎಷ್ಟು ವರ್ಷ ಸೇವೆ ಮಾಡಿರ್ತಾರೆ, ಅಂಥವ್ರಿಗೂ ಮಾಡ್ತಿರಲ್ಲ, ಒಂದು ಕಸ ಗುಡ್ಸೋರಿಗೆ ಒಂದು ದುಡ್ಡು ಕೊಡಲ್ವಲ್ರಿ ನೀವು, ಆ ದುಡ್ಡು ತಿಂತೀರಲ್ಲ ಅಂತ ಬೈಯೋರು. ಸ್ಕಾಲರ್ಶಿಪ್ ದುಡ್ಡು ಬರೋದು ತಿನ್ನೋರು. ಅದನ್ನೆಲ್ಲ ಎಲ್ಲೆಲ್ಲಿ ಏನೇನು ಹುಡುಕೋ ಕಾಣಿಸುತ್ತೋ ಅದನ್ನೆಲ್ಲ ಅಲ್ಲೇ ಬಳ್ಳಾರಿನಲ್ಲಿಂದಾನೇ ಶುರು ಮಾಡ್ಕೊಂಡು ಬಂದ್ರು ಅವರು. ಸೊ ಆಮೇಲೆ ಈಗ ಬೆಂಗಳೂರಿಗೆ ಬಂದಾಗ ಅವ್ರಿಗೆ ದೊಡ್ಡ ಇದು ಸಿಕ್ತು. ಸುಮಾರು ಕಡೆ ವರ್ಕ್ ಮಾಡಿದ್ರು, ಕೆಲಸ ಮಾಡಿದ್ರು, ಒಂದು ಅನುಭವ ಸಿಕ್ತು ಅವರಿಗೆ. ಆಮೇಲೆ ಕೊನೆಯಲ್ಲಿ ಒಂದ್ ದಿವಸ ಕೂತ್ಕೊಂಡು ಕೇಳಿದ್ರು, ನಾನೇ ಸ್ವಂತ ಪತ್ರಿಕೆ ಮಾಡ್ಲಾ, ನಿಂಗೆ ಹೆಂಗ್ ಅನ್ಸುತ್ತೆ ಅಂದ್ರು. ಅಂದೆ, ಖಂಡಿತ ಸಕ್ಸಸ್ ಆಗತ್ತೆ, ನೀವು ಮಾಡ್ತೀರಾ ಅಂದೆ. ನಂಗೆ ಸಾಕು, ಬೇರೆಯವ್ರ ಜೊತೆ ಕೆಲಸ ಮಾಡಿದ್ ಸಾಕಾಗೋಗಿದೆ, ಅವರ ಒಂದು ಮರ್ಜಿಗೆ ಕಾಯ್ಬೇಕು ನಾನು, ನಂಗೆ ಬೇಡ, ಎಷ್ಟು ಬರುತ್ತೋ ಅಷ್ಟು ಬರಲಿ, ನೀನು ಮಕ್ಕಳು ನೀನು ನೋಡ್ಕೊಂಡ್ರೆ ನಾನು ಮಾಡ್ಕೊಂಡು ಹೋಗ್ತೀನಿ, ನಾನು ನಿಮ್ಮ ಸಂಸಾರದ ಕಡೆಯಿಂದ ಮನೆ ಕಡೆಯಿಂದ ನಂಗೆ ಯಾವ ಅಡ್ಡಿ ಆದಂಗೆ ಮಾಡ್ದಂಗಿರು ಅಂದರು. ಖಂಡಿತ ಆಗಲಿ ಅಂದೆ. ಆಮೇಲೆ ಶುರು ಮಾಡಿದ್ರು ಪತ್ರಿಕೆನ. ಪೇಪರ್ ಸ್ವತಃ ಮಾರಿದ್ರು, ಎಲ್ಲರಿಗೂ ಗೊತ್ತಿರೋದೆ, ಅದೊಂದು ದೊಡ್ಡ ಇತಿಹಾಸ. ಆಟೋದಲ್ಲಿ ಕೂತ್ಕೊಂಡು ಅನೌನ್ಸ್ ಮಾಡ್ಕೊಂಡು ಮೈಕ್ ತಗೊಂಡು ಪತ್ರಿಕೆ ತಗೊಂಡು 5-5 ರೂಪಾಯಿ 4 ರೂಪಾಯಿ ಅಂತೆಲ್ಲ ಮಾರ್ಕೊಂಡು ಬಂದರು. 5 ರುಪೀಸ್ ಇಟ್ಟಿದ್ರು ಫಸ್ಟು. ಪತ್ರಿಕೆ ಮನೆ ಮುಂದೆ ಬಂದು ಬಂದು ತಗೊಂಡ್ರು. ನಿಸಾರ್ ಅಹಮದ್ ಕೂಡ ಇದ್ಯಾರಪ್ಪ ಈ ಥರ ಆಟೋದಲ್ಲಿ ಪತ್ರಿಕೆ ಮಾರ್ತಾ ಇದ್ದಾರೆ ಅಂತ ಅವರು ಕೂಡ ಬಂದು ಅವ್ರು ನಮ್ಗೆ ಹೇಳಿದ್ರು. ನಮಗೆ ತುಂಬಾ ಇಷ್ಟ ಆದ ಅವ್ರಿಗೆ. ಅವ್ರ ಮನೆಗೆ ಹೋಗ್ತಾ ಇದ್ವಿ ನಾವು, ನಾನು ನನ್ನ ಶೀಲಾ ಮೇಡಮ್ ಹೋಗ್ತಾ ಇದ್ವಿ. ಅವ್ರು ಅಲ್ಲಿ ಹೋದಾಗ ಅಂದ್ರು, ಅಮ್ಮ ನಿನ್ನ ಗಂಡನ ಫಸ್ಟು ಆಟೋದಲ್ಲಿ ಪತ್ರಿಕೆ ಸೇಲ್ ಮಾಡ್ಕೊಂಡು ಬಂದಾಗ ನಾನು ಇಳಿದು ಹೋಗಿ 10 ಪೇಪರ್ ತಗೊಂಡು ಅವನಿಗೆ ಆಶೀರ್ವಾದ ಮಾಡಿದೆ, ತುಂಬ ಸಕ್ಸಸ್ ಆಗ್ತೀಯ ಮಗು, ನೀನು ಮಾಡು, ನಾನು ಇದ್ದೀನಿ ನಿನ್ನ ಜೊತೆಗೆ ಅಂತ ಹೇಳಿದೆ. ಅಂತ ದೊಡ್ಡ ಕವಿ ಅವನ ಆಶೀರ್ವಾದ ಅವ್ರಿಗೆ ಸಿಕ್ತು. ತುಂಬ ಜನ ಸಹಾಯ ಮಾಡಿದ್ರು. ಲಂಕೇಶ್ ಕೂಡ ಕರೆದು, ನನ್ನ ವಿರುದ್ಧ ಬರೀತೀಯಾ ಬರೀ, ನನ್ ಬೇಡ ಅನ್ನಲ್ಲ, ನೀನು 3,000 ಯಾಕೆ ಹಾಕ್ಸಿದ್ಯಾ, 10,000 ಹಾಕ್ಸು ಅಂತ ಅವ್ರಿಗೆ ಹೇಳ್ದವ್ರು ಅವರು. ಆ ಥರದ್ದು ಕಾಂಪಿಟೇಷನ್ಸ್ಗಳು ನಡೀತಾ ಇದ್ವು. ಎಲ್ಲರೂ ಆಶೀರ್ವಾದ ಮಾಡಿದ್ರು ಅವ್ರಿಗೆ, ಎಲ್ಲರೂ ಒಪ್ಕೊಂಡ್ರು. ಒಂದೇ ಒಂದು ಇನ್ಸಿಡೆಂಟಲ್ಲಿ ಒಬ್ಬ ತಾತ, ತುಂಬ ವಯಸ್ಸಾಗಿದೆ, 90 ವರ್ಷ ಆಗಿದೆ, ಅವ್ರು ಬಂದರು ನಮ್ಮನೆಗೆ.
ಅವ್ರು ಬಂದಿದ್ದು ravibelagere ಮನೇನೆ ನಮ್ಮ ಅಂದ್ರು. ಯಾವ ಬೋರ್ಡ್ ಗಿರ್ಡ್ ಏನಿರ್ಲಿಲ್ವಲ್ಲ ಅವಾಗ. ಹೌದು ಅಂದೆ. ಅವ್ರೇನ್ ಮಾಡಿದ್ರು, ಸೀದಾ ಬಂದು ಇಲ್ಲಿಗೆ ಒಂದ್ ಪ್ರದಕ್ಷಿಣೆ ಹಾಕ್ಬೇಕಮ್ಮ ನಾನು ಅಂದ್ರು. ಯಾಕೆ ಅಂದೆ, ಕಾಸ್ಬಾತ್ ಓದಿದ್ದಾರೆ ಅವ್ರು ಸುಮಾರು, ಇದೊಂದು ಭಗವದ್ಗೀತೆ ಓದಂಗ ಆಯ್ತಮ್ಮ, ಅವ್ನು ಎಂಥ ಕೆಲಸ ಮಾಡಿದಾನಮ್ಮ, ಅವ್ನ ಹೆಣನ ಹೊತ್ಕೊಂಡೋಗಿ ಅವ್ನ ಹುಡುಗಿ ಒಬ್ರಿಗೆ ಸಹಾಯ ಮಾಡಿದಾನೆ, ಎಂಥದಮ್ಮ ಅವನ ಅನುಭವಗಳು. ಬನ್ನಿ ಒಂದ್ಸಲ ಏನಾರು ಹಾಲು ಕುಡ್ಕೊಂಡೋಗಿ ಬನ್ನಿ ಅಂತ ಕರೆದೆ. ಇಲ್ಲಮ್ಮ ನಾನು ಏನೂ ತಗೊಳ್ಳೋದಿಲ್ಲ, ಒಂದ್ಸಲ ನಮಸ್ಕಾರ ಮಾಡೋಗ್ಬಿಡ್ತೀನಿ ನಿಮ್ಮ ಮನೆಗೆ ಅಂತೇಳಿ. ಇಂಥ ಒಳ್ಳೆ ಕ್ಷೇತ್ರ ಅಮ್ಮ ಇದು, ನನಗೆ ಭಗವದ್ಗೀತೆ ಓದ್ದಂಗೆ ಆಯ್ತಮ್ಮ, ಪೇಪರ್ ಓದಿ ಅಂತ. ಅಂತ ಹಿರಿಯರು ನನಗೆ ಕಣ್ ತುಂಬ ಬಂತು ನಿಜವಾಗ್ಲು. ಅಂತ ಎಲ್ಲರ ಆಶೀರ್ವಾದದಿಂದ ಬೆಳೆದ್ರು. ಆ ಥರ ಆಯಿತು, ಚೆನ್ನಾಗಿ ಇತಿಹಾಸ ಆಯಿತು, ಎಲ್ಲ ಏನೇನೋ ಕತೆಗಳೆಲ್ಲ ನಡೆದ್ವು. ತುಂಬ ಜನಕ್ಕೆ ಎಲ್ಲ ವಿಷಯಗಳು ಗೊತ್ತಿದೆ. ಈಗ ಭಾವನಾ ಅದನ್ನ ಮಾಡ್ಕೊಂಡು ಹೋಗ್ತಿದ್ದಾಳೆ. ಭಾವನಾ, ನಿಂಗೆ ತುಂಬ ಒಳ್ಳೇದಾಗ್ಲಿ, ಮನ್ಸಿಟ್ಟು ಮಾಡು ಪ್ರತಿಯೊಂದೂ ಕೆಲಸನೂ. ಈ ಅಜಿತ್ ಹೇಳ್ದಾಗೇನೆ ಮೈ ಮೇಲೆ ಕೇಸ್ ಎಳ್ಕೊಳ್ದಂಗೆ ಬರೀ ಆ ಕಲೆನ ರೂಪಿಸ್ಕೋ, ಬೈದಂಗೂ ಇರ್ಬೇಕು, ಅದನ್ನ ನಿಭಾಯಿಸಂಗೂ ಇರ್ಬೇಕು, ಆ ಥರ ಮಾಡು.
Yes, ಅಮ್ಮ, ಆರ್ಡರ್ ರಿಸೀವ್ಡ್.
ಆಯ್ತು, ಎಲ್ಲರಿಗೂ ನಮಸ್ಕಾರ.
Yes, ma, thank you.
ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks.